ಏನಮ್ಮ, ವೇಳೆ ಇಷ್ಟೊತ್ತಾದ್ರೂ ನಿನ್ನ ಪ್ರಿಯಕರ ಶಾಂತೇಶ್ ಇನ್ನು ಬರ್ಲೇ ಇಲ್ಲ?
ಅಪ್ಪಾಜಿ, ನಾನೇನ್ ಕೆಟ್ಟವನ್ನ ಪ್ರೀತಿಸಿಲ್ಲ. ನಿಜವಾಗ್ಲೂ ಶಾಂತೇಶ ಶಾಂತ ಮೂರ್ತಿ. ಅವನಿಗೆ ನಾನಂದ್ರೆ ಪಂಚ ಪ್ರಾಣ.
ನೋಡಮ್ಮ, ಇದು ಕಲಿಕಾಲ. ಗಂಡುಗಳನ್ನ ಎಷ್ಟು ನಂಬಿದ್ರು ಅಷ್ಟೇನೆ. ಹೆಣ್ಣು ತನ್ನ ಕೊರಳಿಗೆ ತಾಳಿ ಬೀಳುವವರೆಗೂ ಶಾಂತಿಯಿಂದ ಇರಬೇಕು. ನೋಡು, ದಿನಾಲು ಹೆಣ್ಣು ಮಕ್ಕಳು ಬಹಳ ಹಾಳಾಗೋದನ್ನ ನೂರಾರು ಪ್ರಕರಣಗಳನ್ನ ಕಣ್ಣಾರೆ ಕಾಣ್ತೀವಿ, ಪೇಪರಲ್ಲಿ ಓದ್ತೀವಿ. ಅಷ್ಟೇ ಯಾಕೆ, ನನ್ನ ಅಧಿಕಾರದಲ್ಲಿ ಎಷ್ಟೋ ಪ್ರಕರಣಗಳನ್ನ ಹ್ಯಾಂಡ್ಲ್ ಮಾಡಿದ್ದೀನಿ. ಅದೇನೇ ಇರಲಿ, ಶಾಂತೇಶ್ ನನ್ನ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ ಮಾತ್ರ ಮುಂದೆ ನಿನ್ನ ಮದುವೆ ವಿಚಾರ.
ಅಪ್ಪಾಜಿ, ನನ್ನ ಮುದ್ದು ಶಾಂತೇಶ ಖಂಡಿತವಾಗ್ಲೂ ನಿಮ್ಮ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾನೆ ಅಂತ ಬುದ್ಧಿಜೀವಿ ಅವನು. ಅದು ನೋಡಲಿ, ನೆಂಟು ಅಷ್ಟರಲ್ಲಿ ಅವರೇ ಬಂದ್ಬಿಟ್ರು.
ನಮಸ್ಕಾರ. ಬರಬೇಕು. ಶಾಂತೇಶ್ ಅಂದ್ರೆ ತಾವೇನಾ?
ಹೌದಪ್ಪಾಜಿ, ಇವರೇ ಅವರು. ಇವ್ರ ಹೆಸರು ಶಾಂತೇಶ್ ಅಂತ. ಎಂ ಎ ಫಸ್ಟ್ ರ್ಯಾಂಕ್ ಅಲ್ಲಿ ಪಾಸ್ ಮಾಡಿದ್ದಾರೆ. ಪತ್ರಿಕಾ.
ಪದ್ಮ, ನಾನ್ ಪ್ರಶ್ನೆ ಕೇಳೋದು ಮಿಸ್ಟರ್ ಶಾಂತೇಶ್ ಅನ್ನ. ನೀನ್ ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳಿ. ಹಾ ಮಿಸ್ಟರ್ ಶಾಂತೇಶ್, ನಿಮ್ ಬಗ್ಗೆ ನಾನು ತುಂಬಾ ಕೇಳ್ಪಟ್ಟಿದ್ದೀನಿ. ನೀವೊಬ್ಬ ಉತ್ತಮ ಸಾಹಿತಿಗಾರ, ಪ್ರೆಸ್ ರಿಪೋರ್ಟರ್.
ಅಲ್ಲೇ ನಾಟಕ.
ಹಾ ದಿನ ನಿಮ್ಮ ಪೇಪರ್ ಅಲ್ಲಿ ಬರುವ ಕತೆ, ಕವನ, ವಾಸ್ತವಿಕ ವಿಚಾರಗಳ ಬಗ್ಗೆ ತುಂಬಾ ಕೇಳ್ಪಟ್ಟಿದ್ದೀನಿ, ತುಂಬಾ ಮೆಚ್ಕೊಂಡು ಇದ್ದೀನಿ. ಹ್ಮ್
ಹೌದು ಸರ್, ನನ್ನ ಸಾಹಿತ್ಯಕ್ಕೆ ನಿಮ್ಮಂತವರ ಚೈತನ್ಯ ಮುಖ್ಯವಾಗಿ ಬೇಕು. ಹಾ, ಇರಲಿ, ನನ್ನನ್ನು ಇಲ್ಲಿಗೆ ಕರೆಸಿದ ಕಾರಣವೇನು ಅಂತ ತಮ್ಮನ್ನು ಕೇಳ್ಬೋದಾ ಸರ್?
ಹೆಂಗ
ಕಾರಣ ಏನು ಅಂತ ಹೇಳ್ತೀನಿ ಮಿಸ್ಟರ್ ಶಾಂತೇಶ್.
ನಿಮ್ ದೋಸ್ತನಪ್ಪ ಅಂದೆ.
ನಾನು ಕೇಳೋ ಪ್ರಶ್ನೆಗೆ ನಿನ್ನಿಂದ ಸರಿಯಾಗಿ ಉತ್ತರ ಬರಬೇಕು ಅಷ್ಟೇ.
ನಮ್ಮ ಸಿಗೋಲ್ಲ ಕೈಗೆ
ಅಂದರೆ ನಿಮ್ಮ ಮಾತಿನ ಅರ್ಥ
ಕೈ ಕೈ ಒಂದ್ ಕೈ ತೆಗಿಲೆ.
ಕೇಳಿ, ಅದಕ್ಕೇನಂತೆ
ಕೇಳ್ಬೇಕಾ?
ಕೇಳಿ.
ನೀವು ನನ್ನ ಮಗಳನ್ನ ತುಂಬಾ ಪ್ರೀತಿ ಮಾಡ್ತೀರಿ ಅಂತ ನನ್ನ ಮಗಳು ಹೇಳ್ತಾ ಇದ್ದಾಳೆ. ಹಾಗೆ ಅವಳು ಕೂಡ ನಿಮ್ಮನ್ನು ತುಂಬಾ ಮೆಚ್ಕೊಂಡಿದ್ದಾಳೆ. ಇದಕ್ಕೆ ಯಾವುದಾದ್ರೂ ಒಂದು ರೀತಿಯಿಂದ ಕೊನೆ ಎಂಬುದು ಬೇಕಲ್ಲ ಮಿಸ್ಟರ್ ಶಾಂತೇಶ್.
ಅಂದರೆ ತಾವು ಏನ್ ಹೇಳ್ತಾ ಇದ್ದೀರಾ? ಇದರ ಮಾತಿನ ಅರ್ಥ?
ಅರ್ಥ ಅರ್ಥ ಇಷ್ಟ ಮಿಸ್ಟರ್ ಶಾಂತೇಶ್, ನಮ್ಮ ಯೋಗ್ಯತೆಗೆ ಅನುಗುಣವಾಗಿ ನಿಮ್ಮ ಆಸ್ತಿ ಅಂತಸ್ತು ವಿಚಾರ ಮಾಡ್ಬೇಕಲ್ಲ. ಹಾ ಶಾಂತೇಶ್, ನಿಮ್ಮ ತಂದೆ ತಾಯಿ ಇದ್ದಾರ?
ಇಲ್ಲ ಸರ್, ತಂದೆ ತಾಯಿ ಇಬ್ರು ಇಲ್ಲ ಸರ್, ಒಬ್ಬನೇ ತಂಗಿ ಇದ್ದಾಳೆ ಅಷ್ಟೇ.
ಹಾ ತಂಗಿ ಇದ್ದಾಳೆ. ಹೋಗ್ಲಿ, ನಿಮ್ಮದು ಅಂತ ಹೇಳ್ಕೊಳ್ಳಕ್ಕೆ ಆಸ್ತಿ ಅಂತಸ್ತು, ಕಾರು, ಬಂಗ್ಲೆ, ಈ ತರ ಮನೆ ಏನಾದ್ರೂ ಇದೆಯಾ?
ಇದೆ ಸರ್, ಹೀಗೆ ಕೇಳ್ತಾ ಇದ್ದೀರಾ? ನೀವು ನನಗೆ ಅಪಹಾಸ್ಯ ಮಾಡ್ತೀರೋ ಅಥವಾ?
ನೋ ನೋ ನೋ, ಅಪಹಾಸ್ಯ ಮಾಡ್ತಾ ಇಲ್ಲ ಮಿಸ್ಟರ್ ಶಾಂತೇಶ್, ನಿಮ್ಮನ್ನ ಪರೀಕ್ಷೆ ಮಾಡ್ತಾ ಇದ್ದೀನಿ. ಹೌದು, ನಿಮ್ಮದು ಅಂತ ಹೇಳ್ಕೊಳ್ಳಕ್ಕೆ ಸರ್ಕಾರಿ ನೌಕರಿ ಏನಾದ್ರೂ ಇದೆನಾ?
ಎಲ್ಲಿ?
ಇಲ್ಲ ಸರ್, ಸರ್ಕಾರಿ ನೌಕರಿಗೆ ಸಾಕಷ್ಟು ಪ್ರಯತ್ನ ಪಟ್ಟೆ, ಆದರೂ ಫಲ ಸಿಗಲಿಲ್ಲ. ಆದರೆ ನನಗೆ ತೃಪ್ತಿ ಆಗುವಷ್ಟು ಸಂಬಳ ಮಾತ್ರ ಈಗಿದ್ದ ಖಾಸಗಿ ನೌಕರಿಯಲ್ಲಿ ದೊರೆಯುತ್ತದೆ ಸರ್.
ಅಂದರೆ ಇದುವರೆಗೂ ನಾನು ಕೇಳುವ ಪ್ರಶ್ನೆಗೆ ನಿಮ್ಮಿಂದ ಯಾವುದು ಸರಿ ಉತ್ತರ ಬರಲಿಲ್ಲ ನಂಗಾಯ್ತು. ಮಿಸ್ಟರ್ ಶಾಂತೇಶ್, ನಾನೊಬ್ಬ ನ್ಯಾಯವಾದಿ. ನನ್ನ ಮಗಳ ಭವಿಷ್ಯ ನನಗೆ ಮುಖ್ಯ. ದಾರಿ ಹೋಗೋ ದಾಸನಿಗೆ ನನ್ನ ಮಗಳನ್ನು ಕೊಟ್ಟು ನನ್ನ ಮಗಳ ಬಾಳ ಹಾಳು ಮಾಡೋದಕ್ಕೆ ನನ್ನ ತಲೆ ಕೆಟ್ಟಿಲ್ಲ. ಹಾ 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 ಇನ್ನು ನನ್ನ ಮಾತು ಹೋಗಿಲ್ಲಮ್ಮ. ಮಿಸ್ಟರ್ ಶಾಂತೇಶ್, ತಿಪ್ಪೆಯಲ್ಲಿ ಮಲಗಿರುವ ನಾಯಿಯನ್ನು ಕರ್ಕೊಂಡು ಬಂದು ಉಪ್ಪರಿಗೆ ಮೇಲೆ ಕೂಡಿಸಿದ್ರ ಅದಕ್ಕೆ ಶೋಭೆ ಬರುತ್ತೇನಾ?
ಓ, ಹೀಗೆ ವಿಷಯ.
ಅಪ್ಪ, ದಯವಿಟ್ಟು ನೀವು ಈ ರೀತಿ.
ನೀನ್ ಸುಮ್ಮನೆ ಇಟ್ಕೊರಮ್ಮ, ಕುತ್ಕೊಳ್ಳೆ. ಯಾಕೆ ಶಾಂತೇಶ್ ಮಾತಾಡಿ? ಅಲ್ಲ, ಸುಮ್ಮನೆ ಇದ್ರೆ ಹೇಗೆ? ನಾನ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ಬೇಕು ನೀವು.
ಓಹೋ, ಹೀಗೆ ವಿಷಯ. ನೋಡಿ ಸರ್, ನಿಮ್ಮ ಆಸ್ತಿ ಅಂತಸ್ತು ಕಾರು ಬಂಗ್ಲೆ ಎಲ್ಲ ನಿಮಗೆ ಇರಲಿ. ನಾನು ಪದ್ಮವನ್ನು ಪ್ರೀತಿಸಿದ್ದು ನಿಮ್ಮ ಆಸ್ತಿ ಅಂತಸ್ತನ್ನು ಅಪಹರಿಸುವುದಕ್ಕಾಗಿ ಅಲ್ಲ, ಅವಳ ಮತ್ತು ನನ್ನ ಹೃದಯದಲ್ಲಿ ನೆಲೆದಿರುವ ಪವಿತ್ರ ಪ್ರೇಮದ ಮದುವೆ.
ಯಾಕೆ ಶಾಂತೇಶ್? ಅಲ್ಲ, ಪ್ರಥಮದಲ್ಲಿ ಇಷ್ಟೊಂದು ಕೋಪ ಮಾಡ್ಕೊಂಡ್ರೆ ಹೇಗೆ? ನೀವೊಬ್ಬ ಉತ್ತಮ ಸಾಹಿತಿಗಾರ, ಉತ್ತಮ ಕವನ ಸಂಕಲನ ಬರೆಯೋರು. ನಿಮ್ಮಲ್ಲಿ ತಾಳ್ಮೆ ಸಹನೆ ತುಂಬಿಕೊಂಡಿರ್ಬೇಕು. ಇನ್ನು ವಯಸ್ಸು ಚಿಕ್ಕದು, ಇನ್ನು ಬೆಳೆಯಬೇಕಾದವರು ನೀವು. ಹೋಗ್ಲಿ, ನಿಮ್ಮ ಘನತೆ ಗೌರವದ ಬಗ್ಗೆ ಅಷ್ಟೊಂದು ಕಾಳಜಿ ಇದ್ದ ಒಬ್ಬ ಮನುಷ್ಯ ನೀನು. ಒಬ್ಬ ಲಕ್ಷಾಧಿಪತಿಯ ಮನೆಯ ಹೆಣ್ಣನ್ನ ಕೆಣಕೋದು ಸರಿನಾ? ಹೌದು, ನಿಮಗೆ ಶೋಭೆ ಕಾಣ್ತದೇನಾ? ನಿಮ್ಮ ಮನಸ್ಸನ್ನೇ ನಿಮಗೆ ಕೇಳ್ಕೊ ನೋಡೋಣ.
ಕಾಗೆ ಕೋಗಿಲೆಯ ಸಂಬಂಧ ಮನುಷ್ಯರಿಗೆ ಅರ್ಥ ಆಗುವುದಿಲ್ಲ. ಕಾಗೆ ಎಷ್ಟೋ ಕೆಟ್ಟ ಪಕ್ಷಿ ಇದ್ದರೂ ಕೋಗಿಲೆಗೆ ಜನ್ಮ ನೀಡುವ ಮಹಾಪುಣ್ಯವನ್ನು ಆ ಕಾಗೆ ಪಡೆದಿರುತ್ತದೆ. ಅದು ನಿಮಗೆ ಗೊತ್ತೇ? ನೀವೆಷ್ಟೇ ಪ್ರಯತ್ನ ಪಟ್ಟರೂ ನನ್ನ ಮತ್ತು ಪದ್ಮಾಳ ಪ್ರೇಮವನ್ನು ಬೇರ್ಪಡಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಹೌದಪ್ಪ, ಶಾಂತೇಶ್ ಹೇಳ್ತಾ ಇರೋದು ಸರ್ವತಾ ನಿಜ ಬಿಡಿ. ಆದ್ರೆ ನೀವ್ ಈ ರೀತಿ ನನಗೆ ಬೇಕಾದವರ ಮನೆಗೆ ಕರೆಸಿ ಈ ರೀತಿ ಅವಮಾನ ಮಾಡ್ತೀರಾ ಅಂತ ನಾನು ಯಾವತ್ತೂ ಭಾವಿಸಿರ್ಲಿಲ್ಲ. ಶಾಂತೇಶ್ನ ನಾನು ಇಲ್ಲಿ ಕರೆಸಿದ್ದು ನನ್ನ ತಪ್ಪಾಯ್ತು. ನನ್ನ ತಪ್ಪನ್ನ ಕ್ಷಮಿಸ್ಬಿಡು ಅಪ್ಪಾಜಿ, ಕ್ಷಮಿಸ್ಬಿಡು.